ಆತ್ಮೀಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಕನ್ನಡ ಮಾಧ್ಯಮ ಭಾಗ 2ರಲ್ಲಿ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಒಂದು ಅಧ್ಯಾಯದಲ್ಲಿ ಇಂದು ನಾವು ಪುಟ ಸಂಖ್ಯೆ 18 ಮಾಡೋಣ. ಚರಣ್ ಮನೆ ನಕಾಶೆಯನ್ನು ಮುಂದೆ ನೀಡಿದೆ. ಇದನ್ನು ಆಯತಾಕಾರದಲ್ಲಿದೆ. ನಕಾಶೆಯನ್ನು ನೋಡಿ ನೀವು ಏನು ಗಮನಿಸುತ್ತೀರಿ? ಇಲ್ಲಿ ಏನದ ಅಂತಂದ್ರೆ ಒಂದು ನಕಾಶೆ ಕೊಟ್ಟಿದ್ದಾರೆ. ಈ ನಕಾಶೆದಲ್ಲಿ ಏನದ ಅಂದ್ರೆ ಕೆಲವೊಂದು ಅಳತೆಯನ್ನು ಕೊಟ್ಟಿದ್ದಿಲ್ಲ, ಕೆಲವೊಂದು ಸಲ ಅಳತೆಯನ್ನು ಕೊಟ್ಟಿದ್ದದ. ಆ ಅಳತೆಯನ್ನು ನಾವು ಏನು ಮಾಡ್ಬೇಕಂದ್ರೆ ತುಂಬಬೇಕು. ಇಲ್ಲಿ ಚರಣನ ಮನೆಯನ್ನು ಕಟ್ಟಬೇಕಾದ್ರೆ ಅಲ್ಲಿ ಏನು ಮಾಸ್ಟರ್ ಬೆಡ್ರೂಮ್ ಇದರ ಅಳತೆಯನ್ನು ಕೊಟ್ಟಿದ್ದದ. ಏನದ ಅಂತಂದ್ರೆ ಈಗ ಮಾಸ್ಟರ್ ಬೆಡ್ರೂಮ್ 15 ಅಡಿ ಇಂಟು 15 ಅಡಿ, ಅಡಿ ಅಂತಂದ್ರೆ ಫೀಟ್ದಲ್ಲಿ ಕೊಟ್ಟಿದ್ದದ ರೀ. ಇಲ್ಲಿಂದ ಇಲ್ಲಿವರೆಗೆ ಏನದ ಫೀಟ್ ಎಷ್ಟದ ಅಂತಂದ್ರೆ 15 ಅದ ರೀ. ಎಷ್ಟದ? 15 ಅದ. ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ಅಂತಂದ್ರೆ ಇದು ಕೂಡ ಎಷ್ಟು? 15. ಮತ್ತು ಇದು ಕೂಡ ಎಷ್ಟು? 15. ಇದು 15 ಅದ ಅಂತಂದ್ರೆ ಇದು ಕೂಡ ಏನಾಯ್ತು? 15 ಆಯ್ತು. ಇದು 15 ಅದ ಅಂತಂದ್ರೆ ಇದು ಕೂಡ ಎಷ್ಟಾಯ್ತು? 15 ಆಯ್ತದ. ಅದೇ ಎಂಬುದು 15 ಅಡಿ ಇಂಟು 15 ಅಡಿ ವಿಸ್ತೀರ್ಣ ಎಷ್ಟಾಯ್ತದ? 225 ಚದರ ಅಡಿ ಆಯ್ತದ ರೀ. ಇಲ್ಲಿ ನೋಡಿದಾಗ ಇಲ್ಲಿ ಶೌಚಾಲಯ ಅಂತದ ರೀ. 5 ಅಡಿ ಇಂಟು 10 ಅಡಿ. ಇಲ್ಲಿ 5 ಅಂತಂದ್ರೆ ಮೊದಲು ಯಾವಾಗ್ಲೂ ಎಲ್ಲನೂ 5 ಅಂತ ಬಂದಾಗ, 5 ಅಡಿ ಅಂತ ಬಂದಾಗ ಏನದಂತಂದ್ರೆ 5 ಅಡಿ ಇಂಟು 10 ಅಡಿ ಅಂತದ ರೀ. ಅಂತಂದ್ರೆ ಮೊದಲು ಇರ್ತದೆ ನೋಡಿ, ಅದು ಏನಿರ್ತದೆ? ಉದ್ದ ಇರ್ತದೆ. ಇದು ಇದರಿಂದ ಏನಿರ್ತದೆ? ಅಗಲ ಇರ್ತದೆ ರೀ. ಮೊದಲು ಇದರಿಂದ ಏನಿರ್ತದೆ? ಉದ್ದ ಮತ್ತು ನೆಕ್ಸ್ಟ್ ಇದರಿಂದ ಅಗಲ ಇರ್ತದೆ. ಆದ್ದರಿಂದ ಇದು ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟದ ಅಂತಂದ್ರೆ 5 ಅದ ರೀ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 5 ಅಡಿ ಅದ. ಮತ್ತು ಇದು 5 ಅದ ಅಂತ ಇಲ್ಲಿಂದ ಇಲ್ಲಿವರೆಗೆ ಎಷ್ಟೈತೆ ಅಂದ್ರೆ ಇದು ಕೂಡ 10 ಅಡಿ ಐತದ. ಮತ್ತು ಇದು ಕೂಡ ಏನಾಯ್ತದ? 10 ಅಡಿ ಐತದ. ಇದು ಎಷ್ಟದ ಅಂತಂದ್ರೆ 5 ಅಡಿ ಐತದ. ಈಗ ಎಕ್ಸ್ಟ್ರಾ ಇದ್ದಿಂದ ನಾವೇನು ಮಾಡ್ಬೋದು? ತುಂಬೋದು ರೀ. ಈಗ ಇಲ್ಲಿಂದ ಇದು ನೋಡಿದಾಗ ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 15 ಅದ. ಎಷ್ಟದ? 15 ಅದ. ಮತ್ತು ಇದು ಇಲ್ಲಿಂದ ಇಲ್ಲಿಗೆ ಎಷ್ಟದ? 10 ಅದ. 15ರಲ್ಲಿ 10ನ್ನು ಕಳೆದಾಗ ಎಷ್ಟು? ಇಲ್ಲಿಂದ ಇಲ್ಲಿಗೆ ಚಿಕ್ಕ ಇದ್ದಂಥ ಭಾಗ ಎಷ್ಟು? 5 ಅಡಿ ಐತ್ರಿ. ಮತ್ತು ಇದು ಕೂಡ ಎಷ್ಟೈತದ? 5 ಐತದ. ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ಅಂತಂದ್ರೆ ಇದು ಕೂಡ ಒಂದು 5 ಅಡಿ ಇರ್ತದೆ ರೀ.
5 ಅಡಿ ಅಂತ ಇಲ್ಲೇ ಕೊಟ್ಟಿದ್ದದ. ಈಗ ಇದನ್ನು ನೋಡಿದಾಗ ಮತ್ತು ಇದು ಚಿಕ್ಕ ಚಿಕ್ಕ ಏನೇನು ಕೊಟ್ಟಿದ್ದದ ಅದು ಮೊದಲು ತುಂಬೋರ್ರಿ, ಆ ನಂತರ ನೋಡ್ರಿ ಇನ್ನು ಏನೇನು ಮಾಡೋದು ಅಂಬೋದು. ಈಗ ಅಡುಗೆ ಕೋಣೆ ಕಿಚನ್ ರೂಮ್ ನೋಡಿದಾಗ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು 15 ಅದ ರೀ. ಮೊದಲು ಕೊಟ್ಟಿದ್ದೇನು ಉದ್ದ, ಇದು ಎಷ್ಟು 15 ಅಡಿ. ಇದು 15 ಅದ ಅಂತಂದ್ರೆ ಇದು ಕೂಡ ಏನಾಯ್ತದ 15 ಆಯ್ತದ. ಎಲ್ಲಿಂದ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಕೂಡ ಇದು ಕೂಡ ಎಷ್ಟಾಯ್ತದ 15 ಅಡಿ ಆಯ್ತದ. ಈಗ ಇದು 15 ಅದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟಾಯ್ತದ ರೀ 12. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು 12. ಇದು 12 ಅಡಿ ಇತ್ತು. ಇಲ್ಲಿ ಇದು 15 ಮತ್ತು ಇದು 15 ಅದ ಅಂತಂದ್ರೆ ಇದನ್ನು ಅಷ್ಟೇ ಅದ ರೀ. ಇದು ಎಷ್ಟಾಯ್ತದ ಅಂತಂದ್ರೆ ಇದು ಕೂಡ ಒಂದು 15 ಆಯ್ತದ. ಇದು ಉದ್ದ 15 ಆಯ್ತದ. ಇಲ್ಲಿ ನಮಗೇನು ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಅದ ರೀ 15 ಅದ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು 15 ಅದ. 15 ಅದ ಅಂತಂದ್ರೆ ಇಲ್ಲಿಂದ ಇಲ್ಲಿಂದ ತನಕ ನಮಗೆ ಗೊತ್ತದ. ಇದು ಕೂಡ ಇಲ್ಲಿಂದ ತನಕ 15, ಇಲ್ಲಿ ಹಿಡಿದು ಇಲ್ಲಿಂದ ತನಕ 12 ಅಂತಂದ್ರೆ ಇಲ್ಲಿ ಉಳಿದಿರೋ ಭಾಗ ಎಷ್ಟು 3 ಆಯ್ತದ. ಎಷ್ಟು ಉಳಿತ 15ರಲ್ಲಿ 12 ಕಳೆದಾಗ 3 ಅಂತಂದ್ರೆ ಇಲ್ಲಿ ಎಷ್ಟು ಬರಬೇಕು 3 ಅಂತ ಬರಬೇಕು. 15 ಮೂರಲೆ 45 ಅಡಿ. ಇದು ಚದರ ಅಡಿ ಅಂತ ಬಂತ್ರಿ. ಇದು ಕೂಡ ಎಷ್ಟು 3, ಇದು ಕೂಡ ಏನು 3, ಇದು ಕೂಡ 3. ಈಗ ಈ ಕಡೆ ಬಂದಾಗ ಚಿಕ್ಕ ಬೆಡ್ರೂಮು ಇದು 15 ಅಡಿ. 15 ಮೊದಲಿದ್ದಿಂದ ಏನಿರುತ್ತೆ ಆ ಉದ್ದ ಇರ್ತದೆ. ಇದು ಏನೈತೆ 15 ಅಡಿ. ಇದು 15 ಅದ ಅಂತಂದ್ರೆ ಇದು ಕೂಡ ಏನಾಯ್ತದ 15 ಅಡಿ ಆಯ್ತದೆ. ಈಗ ಇಲ್ಲಿ 180 ವಿಸ್ತೀರ್ಣ ಬಂದದ್ರಿ. 180ಕ್ಕೆ ನಾವು 15ರಿಂದ ಭಾಗಾಕಾರ ಮಾಡಿದಾಗ 180ಕ್ಕೆ 180ಕ್ಕೆ 15ರಿಂದ ನಾವು ಭಾಗಾಕಾರ ಮಾಡಿದಾಗ 15 ಒಂದಲೇ 15, 15 ಒಂದಲೇ 15, 18ರಲ್ಲಿ 15 ಕಳೆದ 3 ಉಳಿತದ. ಈ ಕಡೆ 30 ಆಯ್ತ. 15 ಎರಡಲೇ 30 ಅಂತಂದ್ರೆ ಇದು ಎಷ್ಟೈತ್ರಿ 12 ಅಡಿ ಐತ್ರಿ. ಯಾವುದು ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟು 12 ಅಡಿ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು 12 ಅಡಿ ಆಯಿತು. ಈಗ ಇದು ನೋಡಿದಾಗ ಇನ್ನು ಏನದ ಅಂತಂದ್ರೆ ಗಮನಿಸಬೇಕಾದ ಅಂಶಗಳು ಯಾವ್ಯಾವ ಅಂತಂದ್ರೆ ಇದು ಪೂರ್ತಿ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟದ ಅಂತಂದ್ರೆ 30 ಅಡಿ ಅಂತ ಅವ್ರಿಗೆ ಕೊಟ್ಟಿದ್ದದ ರೀ. ಈಗ ಇದು 15 ಅಡಿ, ಇದು ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು 12 ಅಡಿ. ಇದು 12 ಅಂತಂದ್ರೆ ಇದು 15 ಮತ್ತು ಇದು ಇಲ್ಲಿಂದ ಇಲ್ಲಿವರೆಗೆ 15 ಮತ್ತು ಇಲ್ಲಿ ಇಲ್ಲಿವರೆಗೆ 12. ಒಟ್ಟು ಎಷ್ಟದ ರೀ 30 ಅದ. ಒಟ್ಟು ಎಷ್ಟು 30. 15 ಮೈನಸ್ 12 ಇದು ಕಳೆದ್ರೆ ಎಷ್ಟಾಯ್ತು ಅಂತಂದ್ರೆ ಕೂಡಿಸ್ಬೇಕು. ಕೂಡ್ಸಿದ್ರೆ ಎಷ್ಟಾಯ್ತದ ರೀ? 27 ಆಯ್ತು ರೀ. 27 ಮೈನಸ್ 30 ಕಳಿಬೇಕು. ಕಳೆದ್ರೆ ಎಷ್ಟಾಯ್ತದ? 3. ಅಂತಂದ್ರೆ ಇದರ ಅರ್ಥ ಏನಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 3 ಅಡಿ ಅದ. ಇದು ಕೂಡ ಎಷ್ಟದ ಅಂತಂದ್ರೆ 3 ಅಡಿ ಅದ ರೀ. ಈಗ ಇದು 3, ಇದು 3 ಅಂತ ಇತ್ತು. ಮತ್ತು ಇಲ್ಲಿಂದ ಈಗ ಇದು ಪೂರ್ತಿ ಇದು ಎಷ್ಟದ ಅಂತ ನಾವು ನೋಡಿದಾಗ ಇದರದ ಅರ್ಧ ಇದು ಅದ ರೀ. ಇದರ ಅರ್ಧ ಇದು ಪೂರ್ತಿ ಇದರಿಂದ ಇದರ ಅರ್ಧ ಇದನ್ನು ಅದ ಮತ್ತು ಇದನ್ನು ಅದ ಅಂತ ಇದು ಪೂರ್ತಿ ಎಷ್ಟದ ಅಂತ ನೋಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೆ 15 ಮತ್ತು ಇದು 5, ಇಲ್ಲಿಂದ ಇಲ್ಲಿಗೆ 5 ಎಷ್ಟಾಯ್ತು? 20 ಆಯ್ತು. ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 15 ಅದ. 20 15 35 ಅಂತ ಅದು 35 ಅದ ಅಂತ ಇದು ಕೂಡ ಏನಾಯ್ತು? ಇಲ್ಲಿಂದ ಇಲ್ಲಿವರೆಗೆ 35 ಅಡಿ ಆಯ್ತು. ಈಗ 35 ಅಡಿ ಅಂತಂದ್ರೆ ಈಗ ನಮಗಿದ್ರ ಅರ್ಧ 35ರ ಅರ್ಧ ಎಷ್ಟು ರೀ? 17.5 ರೀ. 17.5 ಇಂಟು 3 ಅಂತಂದಾಗ ಎಷ್ಟಾಯ್ತು? 17 ಗುಣಿಲೆ 17.5 ಇಂಟು 3, 15ಕ್ಕೆ 5, ಕೈಲೇ 1, 21, 22ಕ್ಕೆ 2, ಕೈಲೇ 2, 3 1 3, ಇದು 5 ಅಂತಂದ್ರೆ ಇದು ಎಷ್ಟಾಯ್ತು ರೀ? 52.5 ಚದರ ಅಡಿ. ಈಗ ಇದು ಇಲ್ಲಿಂದ ಇಲ್ಲಿವರೆಗೆ 3 ಅದ ಅಂತ ಇದು ಕೂಡ ಎಷ್ಟಾಯ್ತು ರೀ? 3 ಆಯ್ತದ. ಇದು ಕೂಡ ಏನಾಯ್ತದ? 3 ಆಯ್ತದ. ಈಗ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 17.5 ಅದಂತ ನಾವು ಬರ್ಕೊಂಡಿದ್ದೇವೆ. 17.5 ಇದು ಕೂಡ 3. ಇದು ಮಾಡಿದಾಗ ಎಷ್ಟಾಯ್ತು ಅಂತಂದ್ರೆ 52.5 ಚದರ ಅಡಿ ಐತ್ರಿ. ಇದು ಎಷ್ಟೈತು? ಅಡಿ ಐತಿ. ಈಗ ಇವೆಲ್ಲ ಏನು ಮಾಡಿದೆವು? ಕಂಪ್ಲೀಟಾಗಿ ತುಂಬಿದೆವು. ಈಗ ಉಳ್ತಕ್ಕಂಥ ಒಂದು ಹಾಲ್ನ ಏನೂ ಕೊಟ್ಟಿಲ್ಲ, ಉದ್ದನೂ ಕೊಟ್ಟಿಲ್ಲ, ಅಗಲನೂ ಕೊಟ್ಟಿಲ್ಲ. ವಿಸ್ತೀರ್ಣ ಎಂಬುದು ನಾವೇನು ಮಾಡ್ಬೇಕಾಗ್ಯದ? ಕಂಡು ಹಿಡಿಬೇಕಾಗ್ಯದ. ಇಲ್ಲಿ ನೋಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 15 ಅದ ರೀ. ಎಷ್ಟದ? 15. ಈ 15 ಮತ್ತು ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 5. 15ರಲ್ಲಿ 5ನ್ನು ಕೂಡ್ಸಾಗ ಎಷ್ಟು? ಇದು 20. ಇದು ಹಾಲ್ ಎಷ್ಟೈತ್ರಿ? 20 ಅಡಿ ಆಯಿತು. ಈಗ ಇದು 20 ಅದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟದ ರೀ? 12 ಅದ. 20 ಇಂಟು 12 ಮಾಡ್ಬೇಕ್ರಿ. 20 ಇಂಟು 12, 12 0 0, 12 2 24 ಅಂತಂದ್ರೆ ವಿಸ್ತೀರ್ಣ ಎಷ್ಟು ಬಂತು? 24 ಬಂತು. 24 ಬಂತು ರೀ. 24ರಲ್ಲಿ ನಾ ಏನು ಮಾಡ್ಬೇಕಂತಂದ್ರೆ ಇಷ್ಟು ಜಾಗ ಉಳಿತದ ರೀ. ಇದು ಒಂದು ಚೌಕಾಕಾರದಾಗದ. ಇದ್ರದ್ದು ವಿಸ್ತೀರ್ಣ ನಾವು ಕಂಡು ಹಿಡ್ದಾಗ ಇದು ಎಷ್ಟದಂತ ಚೌಕಾಕಾರದಾಗ ಅದ ರೀ. ಇದು ಚೌಕಾಕಾರದಾಗಿದ್ದಿಂದು ವಿಸ್ತೀರ್ಣವನ್ನು ಕಂಡು ಹಿಡಿದಾಗ 5 ಐದಲೇ ಎಷ್ಟು? 25. ಇದರಲ್ಲಿ 5, ಇದು ಕೂಡಿಸಿದಾಗ 6 2 ಅಂತಂದು ವಿಸ್ತೀರ್ಣ ಎಷ್ಟು ಬಂತು ರೀ? ಹಾಲಿಂದು 265 ಚದರ ಅಡಿ.
ಇಲ್ಲಿ ಚರಣನ ಮನೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾದಾಗ ಕಂಡುಹಿಡಿಬೇಕು. ಇಲ್ಲಿ ಮನೆಯ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತಂದ್ರೆ ಅವನ ಮನೆಯ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಇಲ್ಲಿ ಅವನು ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 35. ಇದು ಯಾವ ಆಕಾರದಾಗದ? ಆಯತಾಕಾರದಾಗದ. ಅದರಿಂದ ಆಯತಾಕಾರದ ವಿಸ್ತೀರ್ಣ ಸಮಾನ ಇದೆ. ಇಲ್ಲಿಂದ ಇಲ್ಲಿ ಏನದ ಉದ್ದ ಐತದ. ಉದ್ದ ಗುಣಿಲೆ ಅಗಲ ಅಂತಂದಾಗ ಉದ್ದ ಎಷ್ಟು? 35 ಅಡಿ ಇಂಟು ಅಗಲ ಎಷ್ಟದ ರೀ? 30 ಅದ. 30 ಸಮಾನ ಎರಡು ಗುಣಾಕಾರ ಮಾಡಿದಾಗ 1050 ಚದರ ಅಡಿ. ಅವನ ಮನೆಯ ವಿಸ್ತೀರ್ಣ ಎಷ್ಟು? 1050 ಚದರ ಅಡಿ. ಈ ಒಂದು ಒಂದನೇ ಪ್ರಶ್ನೆಯನ್ನು ಮುಗೀತು. ಈಗ ನೆಕ್ಸ್ಟ್ ಕೆಳಗಡೆ ಮತ್ತೊಂದು ಇದೇ ರೀತಿ ಒಂದು ಮನೆ ನೀವೇ ಇದು ಕೊಟ್ಟಿಂದ ಅದರದ್ದು ಏನು ಮಾಡಬೇಕು? ಈಗ ಸೇಮ್ ಮೇಲೆ ಯಾವ ರೀತಿ ಮಾಡಿದೆ ಅದೇ ರೀತಿ ಏನು ಮಾಡಬೇಕು, ಇದ್ರನ್ನು ಕೂಡ ಕಂಡುಹಿಡಿಬೇಕು. ಮೊದಲನೇದು ಏನದ ಅಂತಂದಾಗ ಶರಣ ಮನೆಯಲ್ಲಿ ಬಿಟ್ಟಿರುವ ಆಯಾಮಗಳು ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿ. ನಕಾಶೆ ಹೀಗಿದೆ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 42 ಅಡಿ ಅದ. ಮತ್ತು ಇಲ್ಲಿ ಏನದ ಅಂತ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ. ಮಾಸ್ಟರ್ ಬೆಡ್ರೂಮ್ನ ಅಳತೆ ಮೊದಲು ಏನಾಗ್ತದ? ಉದ್ದ, ಆನಂತರ ಅಗಲ. ಉದ್ದ ಎಷ್ಟದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 12 ಅಡಿ. ಮತ್ತು ಇದು 12 ಆದಂತ ಇದು ಕೂಡ ಎಷ್ಟದ? 12 ಐತದ. ಇಲ್ಲಿ ಮೇಲಿಂದ ಕೆಳಗಡೆ ಇಲ್ಲಿವರೆಗೆ ಎಷ್ಟೈತೆ ಅಂತಂದ್ರೆ 15 ಐತದ ರೀ. 15 ಅಡಿ. ಇದು 15 ಅಂತಂದ್ರೆ ಇದು ಕೂಡ ಎಷ್ಟದ? 15 ಐತದ ರೀ. 15 ಆದಾಗ ಈಗ ಇಲ್ಲಿ ಬಂದಾಗ ಏನದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಚಿಕ್ಕ ಬೆಡ್ರೂಮ್ 12 ಅಡಿ ಇಂಟು 10 ಅಡಿ ಅಂತ ಕೊಟ್ಟಿದ್ದಾರೆ. ಅಂತಂದ್ರೆ ಇದು ಎಷ್ಟು ಮೊದಲು ಬಂದಂಥ ಉದ್ದ 12. ಇಲ್ಲಿ ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ಅಂತಂದ್ರೆ 10 ಅದ ರೀ. ಇದು ಎಷ್ಟು? 10. ಇದು ಗುಣಿಸಿದಾಗ 12 ಹತ್ತಲೇ ಎಷ್ಟು ಅಂತಂದ್ರೆ 110 ಚದರ, 120 ಚದರ ಅಡಿ. ಈಗ ಇದು ಏನದ ಅಂತಂದ್ರೆ ಇಲ್ಲಿ 15, ಇದು 10 ಅಂತಂದ್ರೆ ಇದು ಪೂರ್ತಿ ಎಷ್ಟೈತೆ ಅಂತಂದ್ರೆ 20. ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟೈತೆ ಅಂದ್ರೆ 25 ಅಡಿ ಐತ್ರಿ. ಈಗ ಇಲ್ಲಿ ನೋಡಿದಾಗ ಮತ್ತು ಇಲ್ಲಿ ಏನೇನು ಕೊಟ್ಟಿದ ಅಂತ ನೋಡೋಣ್ರಿ. ಮತ್ತು ಇಲ್ಲಿ ಏನದ ಅಂತಂದ್ರೆ ಇದು ಇಲ್ಲಿಂದ ಇಲ್ಲಿವರೆಗೆ 42 ಅಡಿ ಅದ. ಇಲ್ಲಿ ಅಡುಗೆ ಕೋಣೆಯನ್ನು ನೋಡಿದಾಗ ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ? 18 ಅದ ರೀ.
ಮತ್ತು ಇದು 18 ಆದ್ರೂ ಇದು ಕೂಡ ಎಷ್ಟಾಯ್ತು? 18 ಅಡಿ ಆಯ್ತದ. ಮತ್ತು ಇದು ಎಷ್ಟದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು 10 ಅಡಿ ಅದ. ಇದು 10 ಅಂತಂದ್ರೆ ಇದನ್ನು ಕೂಡ 10 ಆಯ್ತದ. ಮತ್ತು ಇಲ್ಲಿಂದ ಇಲ್ಲಿವರೆಗೆ 15 ಅದ, ಇಲ್ಲಿಂದ ತನ 10 ಅದ ಅಂತಂದ್ರೆ ಇದು ಉಳಿದಿರುವ ಭಾಗ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟಾಯ್ತು ಅಂತ 5 ಅಡಿ ಆಯ್ತದ. ಇದು 5 ಆಯ್ತಾ. ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 10. 10 ಅಂತಂದಾಗ ನಾವೇನು ಮಾಡ್ಬೋದು, ಇಲ್ಲಿ 10 ಅಡಿ ಅಂತ ನಾವೇನು ಮಾಡ್ಬೋದು, ಬರಿಬೋದು. ಇದು 10 ಆಯಿತು. ಈಗ ಇಲ್ಲಿ ನೋಡಿದಾಗ ಸ್ವಲ್ಪ ಗಮನವಿಟ್ಟು ನೋಡಬೇಕು ಎಲ್ಲಿ ಏನೇನು ಕೊಟ್ಟಿದ್ದದ ಅಂತ. ನೋಡಿದಾಗ ಇಲ್ಲಿ ಉಪಯುಕ್ತ ಸ್ಥಳ ಇಲ್ಲಿ ಎಂಬುದು ವಿಸ್ತೀರ್ಣ ಕೊಟ್ಟಿದ್ದದ ರೀ, 70 ಚದರ ಅಡಿ ಅಂತ. ಇಲ್ಲಿ ಉದ್ದನೂ ಕೊಟ್ಟಿಲ್ಲ, ಅಗಲನೂ ಕೊಟ್ಟಿಲ್ಲ ಅಂತಂದಾಗ ನಾವೇನು ಮಾಡ್ಬೋದು, ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? 10 ಚದರ ಅಡಿ ಅದ. ಇದು 10 ಚದರ ಅಡಿ ಅದ ಅಂತ ಇದು ಕೂಡ ಏನಾಯ್ತು, ಒಂದು 10 ಚದರ ಅಡಿ ಆಯಿತು. ಇದು 10 ಚದರ ಅಂತ ಇದು ಕೂಡ ಏನಾಯ್ತು, ಒಂದು 10 ಚದರ ಅಡಿ ಆಯ್ತದ ರೀ. ಈಗ ಇದು ಉದ್ದ ಎಷ್ಟಾಯ್ತು ಅಂದ್ರೆ 10 ಚದರ ಅಡಿ ಆಯ್ತು. ವಿಸ್ತೀರ್ಣ ಕೊಟ್ಟಿದ್ದದ ರೀ. ಈ 10ಕ್ಕೆ ಅಂಬದು ಎಷ್ಟಿನ ಗುಣಾಕಾರ ಮಾಡಿದಾಗ 70 ಬರ್ತದ ನೋಡ್ಕೊಳ್ಬೇಕು. 10ಕ್ಕೆ ಅಂಬದು 7ದಿಂದ ಗುಣಾಕಾರ ಮಾಡಿದಾಗ 70 ಬರುತ್ತದೆ. ಆದ್ದರಿಂದ ಅಗಲ ಎಷ್ಟಾಯ್ತು ಅಂತಂದ್ರೆ ಇಲ್ಲಿ 7 ಚದರ ಅಡಿ. ಇದು 7 ಅಡಿ. 7 ಅಡಿ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಎಷ್ಟಾಯ್ತದ? 7. ಮತ್ತು ಇದು ಕೂಡ ಎಷ್ಟಾಯ್ತದ? 7. ಈಗ ನೋಡಿದಾಗ ನಮಗೆ ಏನು ಕೊಟ್ಟಿದ್ದ ಅಂತ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 42 ಅಡಿ ಅದ. ನಾವೇನು ಮಾಡಿದೆವು, ಇಲ್ಲಿಂದ ಇಲ್ಲಿವರೆಗೆ 12 ಅಡಿ ಅಂತ ಕಂಡು ಹಿಡಿದೆವು. ಮತ್ತು ಇಲ್ಲಿ ಅದು ಇಲ್ಲಿ ತನಕ ಎಷ್ಟು? 18 ಅಡಿ. ಮತ್ತು ಇದು 7 ಅಡಿ. ಇದು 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 ಕೂಡಿಸಿದಾಗ ನಮಗೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಅದ ಅಂಬೋದು ಗೊತ್ತಾಯ್ತದೆ. ಇದು ಕೂಡಿಸಿ ಇದ್ರಾಗ ಕಳಿಬೇಕು ರೀ. ಇದು 12 ಅಡಿ, 18 ಅಡಿ, 7 ಅಡಿ ಕೂಡಿಸ್ಬೇಕು. ಕೂಡಿಸಿ 42 ಅಡಿದಾಗ ಕಳಿಬೇಕು. ಕಳೆದಾಗ ನಮಗೇನು ಬರ್ತದ, ಇಲ್ಲಿ ಉಳಿದಿರೋ ಭಾಗದ ಅಳತೆಯನ್ನು ಸಿಗ್ತದೆ ರೀ. ಮೊದಲು 18 ಅಡಿ, 18, 12 ಅಡಿ, ಇದು 7 ಅಡಿ ಕೂಡಿಸಿದಾಗ 10, 17, ದಶಕ 1, 3, 37 ಅಡಿ ಆಯಿತು ಒಟ್ಟು. ಇಲ್ಲಿ ಒಟ್ಟು ಇದ್ದಂಥ 42 ಅಡಿಯಲ್ಲಿ 37ನ್ನು ಕಳೆದಾಗ 12, 12ರಲ್ಲಿ 5ನ್ನು ಕಳೆದಾಗ 3, 3ರಲ್ಲಿ 3 ಕಳೆದಾಗ 0, 5 ಅಡಿ. ಆದ್ದರಿಂದ ಇದು ಎಷ್ಟಾಯ್ತು ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ 5 ಅಡಿ. ಇದು 5 ಅದ ಅಂತಂದ್ರೆ ಇದು ಕೂಡ ಎಷ್ಟು ಇರ್ತದೆ? 5 ಇರ್ತದೆ. ಇಲ್ಲಿ 5ರಿಂದ ಮಾಡಿದಾಗ 5 ಹತ್ತಲೇ ಎಷ್ಟಾಯ್ತದ ಅಂತಂದ್ರೆ 50 50 ಅಡಿ ಐತದ ರೀ. ಇದು 50. ಈಗ ಇಲ್ಲಿಂದ ಇಲ್ಲಿವರೆಗೆ 5 ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಅದ ರೀ? 18 ಅದ. 18 5 ಎಷ್ಟೈತೆ ಅಂತ 23. ಉದ್ದ ಎಷ್ಟೈತೆ ರೀ? ಇಲ್ಲಿಂದ ಇಲ್ಲಿವರೆಗೆ 23. ಇದು ಹಾಲ್ನ ಉದ್ದ ಎಷ್ಟು? 23 ಅಡಿ. ಈಗ ಅಗಲ ಬೇಕ್ರಿ. ಅಗಲ ಬೇಕಂತಂದಾಗ ಏನು ಮಾಡಬೇಕು ನಾವು? ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಅದ ರೀ? 10 ಅಡಿ ಅದ. ಎಷ್ಟು? 10. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? 10 ಅಡಿ ಅದ. ಈ 10ರಲ್ಲಿ 5ನ್ನು ಏನು ಮಾಡಬೇಕು? ಕೂಡಿಸ್ಬೇಕು. 10 5 ಎಷ್ಟು ಅಂತಂದ್ರೆ 15. ಈಗ ಏನು ಮಾಡಬೇಕು? 23 ಗುಣಿಲೆ 15 ಮಾಡಿದಾಗ ವಿಸ್ತೀರ್ಣ ಸಿಗ್ತದೆ ನಮಗೆ. 23 ಗುಣಿಲೆ 15, 5 ಮೂರಲೆ 15ಕ್ಕೆ 5 ದಶಕ 1, 5 ಎರಡಲೆ 10, 10 1 11, 1 ಮೂರಲೆ 3, 1 ಎರಡಲೆ 2, 5, ಇದು 4, ಇದು 3 ಅಂತಂದಾಗ ಎಷ್ಟು ರೀ? 345 ಚದರ ಅಡಿ. ಈಗ ಇದು ಇಲ್ಲಿಂದ ಇಲ್ಲಿವರೆಗೆ 15 ಅದ ಅಂತಂದ್ರೆ ಇದು ಕೂಡ ಏನಾಯ್ತದ ರೀ? 15 ಅಡಿ ಆಯ್ತದ ರೀ. ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟೈತೆ ಅಂತಂದ್ರೆ 15 ಆಯ್ತದ ರೀ. 15 ಆದಾಗ ಈಗ ಇದು 15 ಅಡಿ ಅದಂತ ಇದು ಕೂಡ ಏನಿರ್ತದೆ? 15 ಇರ್ತದೆ ರೀ. ಇದು 15. ಇದು ಪ್ರವೇಶದ ಅಂತಂದ್ರೆ ಇಲ್ಲಿ 15 ಮತ್ತು ಉದ್ದ 15 ಆಯಿತು. ಅಗಲ ಎಷ್ಟು ಅಂತಂದ್ರೆ ಅಗಲ ಎಷ್ಟು ಅದ ರೀ? 7. ಇದು 7 ಅದ ಅಂದ್ರೆ ಇದು ಕೂಡ ಎಷ್ಟು ಇರ್ತದೆ? 7 ಇರ್ತದೆ. ಇಲ್ಲಿ 7, 15 ಏಳೆ 45, 15 ಏಳೆ ಎಷ್ಟು? 45. ಇನ್ನು ಎಲ್ಲರ ಎರಡನೇ ಪ್ರಶ್ನೆ ಮುಗೀತು ಮಕ್ಕಳೇ. ಇಲ್ಲಿವರೆಗೆ ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.